ಆಂಧ್ರಪ್ರದೇಶದ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರದ ಅವಧಿಯಲ್ಲಿ ನಿರ್ಮಿಸಲಾಗಿದ್ದಂಥ ಋಷಿಕೊಂಡ ರಾಜಮಹಲ್ ರಹಸ್ಯ ಬಯಲಾಗಿದೆ. ಮೂರುವರೆ ವರ್ಷಗಳಿಂದ ಜನಸಾಮಾನ್ಯರು ಹಾಗೂ ರಾಜಕೀಯ ನಾಯಕರ ಕಣ್ಣಿಗೂ ಬೀಳದಂತೆ ಸುಮಾರು ಐನೂರು ಕೋಟಿ ರೂಪಾಯಿ ಸಾರ್ವಜನಿಕ ಹಣದಲ್ಲಿ ಈ ರಾಜಮಹಲ್ ನಿರ್ಮಾಣವಾಗಿದೆ. ಐಷಾರಾಮಿ ಕಟ್ಟಡಗಳು, ಕಣ್ಣು ಕೋರೈಸುವ ಒಳಾಂಗಣ, ಐಷಾರಾಮಿ ಪೀಠೋಪಕರಣಗಳು, ಏಳು ಬಣ್ಣಗಳಿಂದ ಕೂಡಿದ ರಾ ಋಷಿಕೊಂಡ ಮೇಲೆ ಜಗನ್ ನಿರ್ಮಿಸಿದ ರಾಜಮಹಲ್ ಇದು. ಹಲವು ವರ್ಷಗಳಿಂದ ವೈಎಸ್ಆರ್ ಕಾಂಗ್ರೆಸ್ ಆಡಳಿತದಲ್ಲಿ ಗುಟ್ಟಾಗಿ ಉಳಿದಿದ್ದ ಋಷಿಕೊಂಡ ರಹಸ್ಯ ಈಗ ಬಯಲಾಗಿದೆ. ಅಕ್ಷರಶಃ ಇದು ಕೋಟೆಯಂತಿದ್ದು, ಕೋಟೆಯ ಬಾಗಿಲು ತೆರೆದ ತಕ್ಷಣ ಸಾರ್ವಜನಿಕರ ಹಣದಿಂದ ಐನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಐಷಾರಾಮಿ ಕಟ್ಟಡಗಳು ಇದೀಗ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಗೆ ಗ್ರಾಸವಾಗಿದೆ. ಇಲ್ಲಿದ್ದ ಪ್ರವಾಸೋದ್ಯಮ ಕಟ್ಟಡಗಳನ್ನು ಕೆಡವಿ ಈ ಭವ್ಯ ಬಂಗಲೆಗಳನ್ನು ನಿರ್ಮಿಸಲಾಗಿದ್ದು, ಯಾವ ಉದ್ದೇಶಕ್ಕೆ ಇಷ್ಟು ಭವ್ಯ ಮಹಲ್ಗಳನ್ನು ನಿರ್ಮಿಸಲಾಗಿದೆ ಎಂದು ಟಿಡಿಪಿ ನಾಯಕರು ಇದೀಗ ವೈಎಸ್ಆರ್ ನಾಯಕರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೆಲ ನಾಯಕರು, ವೈಸಿಪಿ ನಾಯಕರು ತಮ್ಮ ವಿಲಾಸಿ ಜೀವನಕ್ಕಾಗಿ ಸಾರ್ವಜನಿಕರ ಹಣವನ್ನು ಪೋಲು ಮಾಡಿ ಈ ಭವ್ಯ ಬಂಗಲೆಗಳನ್ನು ಕಟ್ಟಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಅಲ್ಲದೆ ಈ ಭವ್ಯ ಮತ್ತು ವಿಲಾಸಿ ಕಟ್ಟಡಗಳ ನಿರ್ಮಾಣಕ್ಕಾಗಿ ಆಗಿನ ಜಗನ್ ಸರ್ಕಾರ ಪರಿಸರ ಇಲಾಖೆಯ ಕಾನೂನುಗಳನ್ನೇ ಗಾಳಿಗೆ ತೂರಿ ಸುಮಾರು ಒಂಬತ್ತು ಪಾಯಿಂಟ್ ಎಂಟು ಎಕರೆ ಪ್ರದೇಶಗಳಲ್ಲಿ ಏಳು ಬ್ಲಾಕ್ಗಳನ್ನು ನಿರ್ಮಿಸಿದೆ ಅಂತ ಟಿಡಿಪಿ ಇದೀಗ ಆರೋಪ ಮಾಡ್ತಾ ಇದೆ. ಈ ಬ್ಲಾಕ್ನಲ್ಲಿರುವ ಕಟ್ಟಡಗಳು ರಾಜಮನೆತನದ ಅರಮನೆಗಳಿಗಿಂತ ಕಡಿಮೆ ಏನಿಲ್ಲ. ಇದರಲ್ಲಿ C M camp office, video conference hall, ಐನೂರು ಜನರಿಗೆ ಕಾನ್ಫರೆನ್ಸ್ ಹಾಲ್ ಮತ್ತು ಐವತ್ತೆರಡು ಜನರ ಸಾಮರ್ಥ್ಯದ ನಿಯಂತ್ರಣ ಕೊಠಡಿ ಇದೆ. ಅದರಲ್ಲಿರುವ ಪೀಠೋಪಕರಣಗಳು ಅದ್ಭುತವಾಗಿದ್ದು, ಪೀಠೋಪಕರಣಗಳಿಗಾಗಿಯೇ ಕೋಟ್ಯಾಂತರ ರೂಪಾಯಿಗಳನ್ನು ವ್ಯಯಿಸಲಾಗಿದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಎಲ್ಲ ವ್ಯವಸ್ಥೆಗಳು ಕಚೇರಿಗಾಗಿ ಅಲ್ಲ, ಬದಲಿಗೆ ತಮ್ಮ ವಿಲಾಸ ಜೀವನಕ್ಕಾಗಿ ಮತ್ತು ಐಷಾರಾಮಿ ನಿವಾಸಕ್ಕಾಗಿ ನಿರ್ಮಿಸಿಕೊಳ್ಳಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಕಚೇರಿಗಾಗಿ ಅಲ್ಲ, ಇಲ್ಲಿ ಈ ರಾಜಮಹಲ್ ನಿರ್ಮಾಣಕ್ಕಾಗಿ ಭೂಮಿ ಹದಗೊಳಿಸಲು ಮತ್ತು ಇಲ್ಲಿನ ಮರಗಳನ್ನೇ ಕಿತ್ತು ಹಾಕೋದಕ್ಕೆ ಸುಮಾರು ತೊಂಬತ್ತೈದು ಕೋಟಿ ರೂಪಾಯಿಗಳನ್ನು ವ್ಯಯಿಸಲಾಗಿದೆಯಂತೆ. ಇನ್ನು ರಾಜಮಹಲ್ನ ವಿಶೇಷತೆಗಳೇನು ಅನ್ನೋದನ್ನ ಒಂದೊಂದಾಗಿಯೇ ನೋಡ್ತಾ ಬರ್ಬೋದು. ಐಷಾರಾಮಿ ಸ್ನಾನದ ತೊಟ್ಟಿಗಳು ಮತ್ತು ಐಷಾರಾಮಿ ಹಾಸಿಗೆಗಳು, ಮುನ್ನೂರ ಅರವತ್ತು ಡಿಗ್ರಿ ದೀಪಗಳು, ವಿವಿಧ ಫ್ಯಾನ್ಗಳು, ದುಬಾರಿ ಪರದೆಗಳಿವೆ. ಋಷಿಕೊಂಡ ಕಟ್ಟಡಗಳಲ್ಲಿ ಪ್ರತಿ ಸ್ನಾನಗೃಹಕ್ಕೆ ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚು ಮಾಡಲಾಗಿದೆಯಂತೆ. ಸ್ನಾನಗೃಹದಲ್ಲಿ ಸ್ಪಾ ಮತ್ತು ದುಬಾರಿ ಕೇಂದ್ರೀಕೃತ ಎಸಿ ಕೂಡ ಇದೆ. ವಿಜಯನಗರ ಬ್ಲಾಕ್ ಮುಂಭಾಗದಲ್ಲಿ ಬೃಹತ್ ಉದ್ಯಾನ ನಿರ್ಮಿಸಲಾಗಿದ್ದು, ಉದ್ಯಾನವನಕ್ಕಾಗಿಯೇ ಸುಮಾರು ಇಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಪರೂಪದ ಗಿಡಗಳನ್ನು ತರಿಸಿ ಇಲ್ಲಿ ನೆಡಲಾಗಿದೆಯಂತೆ. ಅಂತೆಯೇ ಇಲ್ಲಿಯ ಕೊಠಡಿಗಳಲ್ಲಿ ಹಾಕಲಾಗಿರುವ ಬಾತ್ ಟಬ್ ಒಂದರ ಬೆಲೆಯೇ ನಲವತ್ತು ಲಕ್ಷ ರೂಪಾಯಿಗಳು. ಈ ರಾಜ್ಮಹಲ್ ಒಳಾಂಗಣ ವಿನ್ಯಾಸಕ್ಕಾಗಿ ಸುಮಾರು ಐವತ್ತು ಕೋಟಿ ರೂಪಾಯಿ ವ್ಯಯಿಸಲಾಗಿದೆಯಂತೆ. ಈ ಕಟ್ಟಡಗಳ ಸುತ್ತಮುತ್ತಲ ಪ್ರದೇಶಗಳನ್ನು ಚಂದವಾಗಿಸಲೆಂದೇ ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನು ವ್ಯಯಿಸಲಾಗಿದೆಯಂತೆ. ಈ ಕಟ್ಟಡಗಳ ಸಂಪೂರ್ಣ ನಿರ್ಮಾಣದಲ್ಲಿ ವಿಯೆಟ್ನಾಂ ಗ್ರಾನೈಟ್, ಮಾರ್ಬಲ್ ಮತ್ತು ಇಟಾಲಿಯನ್ ಗ್ರಾನೈಟ್ ಅನ್ನೇ ಬಳಸಲಾಗಿದೆ. ಎಲ್ಲಾ ಪೀಠೋಪಕರಣಗಳನ್ನು ವಿಯೆಟ್ನಾಮಿಂದ ತರಿಸಲಾಗಿದ್ದು, ಇಡೀ ಕಟ್ಟಡಕ್ಕೆ ನಾಲ್ಕು ಜನರೇಟರ್ ಮತ್ತು ಸೌರ ವಿದ್ಯುತ್ ಸಹಾಯಕ ಬ್ಲಾಕ್ ಅನ್ನು ಸಹ ಅಳವಡಿಸಲಾಗಿದೆ. ಈ ಋಷಿಕೊಂಡದಲ್ಲಿ ಐಷಾರಾಮಿ ಕಟ್ಟಡಗಳ ನಿರ್ಮಾಣಕ್ಕೆ ಐನೂರು ಕೋಟಿ ರೂಪಾಯಿ ವ್ಯಯಿಸಲಾಗಿದ್ದು, ಬೆಟ್ಟದ ಆರಂಭಿಕ ಕಾಮಗಾರಿಗಾಗಿಯೇ ತೊಂಬತ್ತು ಕೋಟಿ ರೂಪಾಯಿ, ಲ್ಯಾಂಡ್ಸ್ಕೇಪಿಂಗಿಗೆ ಅರವತ್ತೊಂದು ಕೋಟಿ ರೂಪಾಯಿಗಳನ್ನು ವ್ಯಯಿಸಲಾಗಿದೆ. ಈ ಕಟ್ಟಡಗಳನ್ನು ಪ್ರವಾಸೋದ್ಯಮದ ಅಗತ್ಯಕ್ಕೆ ಅನುಗುಣವಾಗಿ ನಿರ್ಮಿಸಲಾಗಿಲ್ಲ, ಇದು ವಿಲಾಸಿ ಜೀವನ ನಡೆಸೋದಕ್ಕೆ ಈ ಕಟ್ಟಡವನ್ನು ನಿರ್ಮಿಸಲಾಗಿದೆ ಅಂತ ಇದೀಗ ತೆಲುಗು ದೇಶಂ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಈಗ ಇಂತಹ ಐಷಾರಾಮಿ ಕಟ್ಟಡಗಳನ್ನ ಹೇಗೆ ಬಳಸೋದು, ಇದನ್ನ ಹೇಗೆ ಉಪಯೋಗಿಸ್ಬೋದು, ಜನರಿಗಾಗಿ ಯಾವ ರೀತಿ ನಾವು ಉಪಯೋಗ ಮಾಡಬಹುದು ಅನ್ನೋ ಒಂದು ಪ್ರಶ್ನೆಗಳು ಕೂಡ ಉದ್ಭವವಾಗ್ತಾ ಇದೆ. ಇದರ ಬಗ್ಗೆ ಆಂಧ್ರ ಪ್ರದೇಶದ ಪರಿಸರ ಸಚಿವ ಪವನ್ ಕಲ್ಯಾಣ್ ಹಾಗೂ ಪ್ರವಾಸೋದ್ಯಮ ಸಚಿವ ಕುಂದಲ ದುರ್ಗೇಶ್ ಯಾವ ನಿರ್ಧಾರ ತೆಗೆದುಕೊಳ್ತಾರೆ? ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಈ ವಿಚಾರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರ ವಿರುದ್ಧ ತನಿಖೆಗೆ ಆದೇಶವನ್ನ ಕೊಡ್ತಾರಾ ಅನ್ನೋದೇ ಈಗಿರುವಂತಹ ಯಕ್ಷ ಪ್ರಶ್ನೆ.